ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಈ ಮನೆಯ ಹೆಸರು ಸಾನ್ನಿಧ್ಯ. ಆದರೆ ಇದು ಸಾವಿಗೆ ಸಾನ್ನಿಧ್ಯವೋ ಏನೋ ಗೊತ್ತಾಗ್ತಾ ಇಲ್ಲ. ಶಿವಮೊಗ್ಗ ಜಿಲ್ಲೆಯ ಅಶ್ವಥ್ ನಗರದಲ್ಲಿರೋ ಈ ಮನೆ ಇವತ್ತಿಗೂ ನಿಗೂಢ. ಅದ್ಯಾವ ಅಗೋಚರ ಶಕ್ತಿಯ ಕಾಟವಿದೆಯೋ ಈ ಮನೆಯಲ್ಲಿದ್ದವರ ಪ್ರಾಣಗಳನ್ನು ಸಾಲು ಸಾಲಾಗಿ ಕಿತ್ಕೊಂಡಿದೆ. ಅಕ್ಕಪಕ್ಕದ ಮನೆಗಳಲ್ಲೂ ಕೂಡ ಅದೇ ಆತಂಕ ಮನೆ ಮಾಡಿದೆ. ಭಯದ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಒಂದು ರೀತಿಯ ದುಗುಡ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಮನೆ ಮಾಲೀಕನನ್ನು ಕೂಡ ಬಿಡದಂಥ ಈ ವಿಚಿತ್ರ ಮನೆ ಇಂದಿಗೂ ಕೂಡ ಯಾರಿಗೂ ನಿಲುಕದ ಕುತೂಹಲವನ್ನು ಹುಟ್ಟುಹಾಕಿದೆ. ಮನೆ ಒಳಗೆ ಅದೇನು ದರಿದ್ರ ಅಂಟಿದೆಯೋ, ಅದ್ಯಾವ ಭೂತ ಪ್ರೇತಗಳ ಕಾಟ ಹೊಕ್ಕಿದೆಯೋ, ಅದ್ಯಾವ ನಿಶಾಚರ ಶಕ್ತಿಗಳು ಗೌಪ್ಯವಾಗಿ ಸೇರಿವೆಯೋ ಏನೋ, ಮನೆ ಮಾಲೀಕನನ್ನೂ ಕೂಡ ಪರಲೋಕಕ್ಕೆ ಕಳಿಸಿದ್ದಾಯಿತು. ಮನೆಗೆ ಖರೀದಿ ಮಾಡಿದಂಥವ್ರನ್ನು ಕೂಡ ಈ ಮನೆ ಕಿತ್ಕೊಂಡಿದ್ದಾಯಿತು. ಮನೆಗೆ ಬಲಗಾಲಿಟ್ಟು ಬಂದಂಥ ಸೊಸೆಯ ಕಥೆಯನ್ನು ಕೂಡ ಮುಗಿಸಿದ್ದಾಯಿತು. ಜೊತೆಗೆ ಇಲ್ಲೇ ನೆಲೆಸಿದ್ದವರ ಪಾಡು ಕೂಡ ಹೀಗೆಯೇ ಆಯಿತು. ಒಟ್ಟಾರೆಯಾಗಿ ಇಂದಿಗೆ ಮನೆ ಖಾಲಿ ಖಾಲಿ ಆಗಿದೆ. ಮನೆಯನ್ನೇ ಖಾಲಿ ಮಾಡಿದಂಥ ಈ ನಿಗೂಢ ಸಾನ್ನಿಧ್ಯದ ಕಥೆಯೇ ಬಹಳಷ್ಟು ರೋಚಕವಾಗಿದೆ. ಸ್ನೇಹಿತರೆ, ಈ ಮನೆಯಲ್ಲಿ ಒಂದಲ್ಲ ಎರಡಲ್ಲ, 4 ಸಾಲು ಸಾಲು ಪ್ರಾಣ ಬಿಟ್ಟವರ ಕತೆಗಳಿದ್ದಾವೆ. ಅದು ಕೂಡ ಯಾರೋ ಕೃತ್ಯ ಎಸಗಿದ್ದಲ್ಲ, ತಮಗೆ ತಾವೇ ತಮ್ಮ ತಮ್ಮ ಪ್ರಾಣವನ್ನು, ಅಮೂಲ್ಯ ಜೀವವನ್ನು ಹೊಸಕಿ ಹಾಕಿಕೊಂಡವರ ಭಯಾನಕ ಕತೆಗಳಿವು. ಮೂಲತಃ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ doctor nagaraj ಅವರ hommaradi ಕುಟುಂಬಕ್ಕೆ ಅಂಟಿದಂಥ ಕಂಟಕ ಇದು. ಸ್ನೇಹಿತರೆ, ಇಡೀ ಕುಟುಂಬ ಶಿವಮೊಗ್ಗದಲ್ಲಿನ ಜನಪ್ರಿಯ hommaradi ಆಸ್ಪತ್ರೆಯ ಮುಖಾಂತರವಾಗಿ ವೈದ್ಯಕೀಯ ಸೇವೆಯಲ್ಲಿ ತೊಡಗಿದ್ದಂಥ ಫ್ಯಾಮಿಲಿ. ನೋಡಿ, ಇದು ಮೊದಲ ದುರಂತ ಶುರುವಾಗಿದ್ದು ಎಲ್ಲಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಈ ಖಿನ್ನತೆಯ ಕಾಟ ಶುರುವಾಗಿದ್ದು 10 ವರ್ಷಗಳ ಹಿಂದೆ. doctor nagaraj hommaradi ಮಕ್ಕಳ ಡಾಕ್ಟರ್ ಆಗಿರ್ತಾರೆ. ಅಲ್ಲಿ ಆಸ್ಪತ್ರೆಯಲ್ಲಿ ನಡೆದಂಥ ಒಂದು ಚಿಕ್ಕ ಗಲಾಟೆ ಅವರಿಗೆ ಯಾಕೆ ಆ ರೀತಿಯಾದಂಥ ಮಾನಸಿಕ ಖಿನ್ನತೆ ಶುರುವಾಯಿತೋ, ಯಾಕಷ್ಟು ನೊಂದ್ಕೊಂಡ್ರೋ ಗೊತ್ತಿಲ್ಲ. ಆಸ್ಪತ್ರೆಯಲ್ಲಿ ನಡೆದಂಥ ಘಟನೆಯಿಂದಾಗಿ ವಿಪರೀತ ನೋವನ್ನು ಪಡ್ತಾರೆ, ಸಂಕಟಕ್ಕೊಳಗಾಗ್ತಾರೆ, ಆಘಾತದಿಂದ ಬೇಸತ್ತು ಹೋಗಿಬಿಡ್ತಾರೆ. ಅದಕ್ಕೆ ಅವರು ತೆಗೆದುಕೊಂಡಂಥ ನಿರ್ಧಾರ, ನಾಗರಾಜ್ hommaradi ಅವರು ಅವರ ಪ್ರಾಣವನ್ನು ಅವರೇ ತೆಗೆದುಕೊಳ್ಳಲಿಕ್ಕೆ ನಿರ್ಧಾರ ಮಾಡ್ತಾರೆ. ಕಾಲನ ಕರೆಗೆ ತಾವಾಗಿಯೇ ಶರಣಾಗಿ ಇಡೀ ಕುಟುಂಬಕ್ಕೆ ಆಘಾತವನ್ನು ನೀಡ್ತಾರೆ. ನೋಡಿ, ಇದು ಮೊದಲ ಕೇಸ್. ಈ ಆಘಾತದಿಂದ ಚೇತರಿಸಿಕೊಳ್ಳೋ ಮುನ್ನವೇ 3 ವರ್ಷಗಳ ಹಿಂದೆ, ಇತ್ತೀಚೆಗೆ 2023, doctor jayashree ಮಗನನ್ನು ಮದುವೆಯಾಗಿ ಹೊಸ ಬಾಳಿನ ಕನಸು ಕಂಡಿದ್ದಂಥ ಸೊಸೆ navyashree ಅವರು ಕೂಡ ಇದೇ ಮನೆಯ ಕೆಳಗಿನ ಕೋಣೆಯಲ್ಲಿ ನಿಗೂಢವಾಗಿ ಉಸಿರನ್ನು ಚೆಲ್ಲಿಬಿಟ್ರು. ಮದುವೆಯಾದ ಕೆಲವೇ ದಿನಗಳಲ್ಲಿ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಿದೆಯಲ್ಲ, ಅದು ಇನ್ನಷ್ಟು ನಿಗೂಢತೆಗೆ ತಳ್ಳಿಬಿಟ್ಟಿತ್ತು. ಉತ್ತರವೇ ಸಿಗದ ಪ್ರಶ್ನೆಯಾಗಿ ಉಳಿದು ಬಿಟ್ಟಿತ್ತು.
Navyashree ಅವರು ತುಂಬ ಆ್ಯಕ್ಟಿವ್ ಆಗಿದ್ದರು, ತುಂಬ ರೀಲ್ಸ್ಗಳನ್ನು ಮಾಡ್ತಾಯಿದ್ರು, ಅಷ್ಟೇ ಫೋಟೋ ಶೂಟ್ಗಳ ಮುಖಾಂತರ ಎಲ್ಲರ ಗಮನವನ್ನು ಸೆಳೆದಿದ್ರು. ಅಷ್ಟು ಚೆನ್ನಾಗಿದ್ದಂಥ ಹುಡುಗಿ ಏಕಾಏಕಿಯಾಗಿ ಮದುವೆಯಾದ ಆರಂಭದಲ್ಲೇ ಈ ಥರದ ಆಕಸ್ಮಿಕ ದುರಂತಕ್ಕೆ ಒಳಗಾಗಿದ್ದು. ಈ ದುರ್ಘಟನೆ doctor jayashree ಹಾಗೂ ಅವರ ಮಗ ಆಕಾಶ್ರನ್ನ ಇನ್ನಷ್ಟು ಮಾನಸಿಕವಾಗಿ ಜರ್ಜರಿತರನ್ನಾಗಿ ಮಾಡಿಬಿಡ್ತು. ಸ್ನೇಹಿತರೆ, ಇದೀಗ ಕೆಲ ದಿನಗಳ ಹಿಂದಷ್ಟೇ ನಡೆದಂಥ ಅಚ್ಚರಿ ಘಟನೆ ನೋಡಿ. ಅಮ್ಮ ಒಂದು ಕೋಣೆಯಲ್ಲಿ ಹುರುಳಿಗೆ ಕೊಳ್ಳೊಡ್ತಾರೆ. ಇತ್ತ ಅಮ್ಮನ ಹಿಂದೆ ಮಗನೂ ಕೂಡ ಇನ್ನೊಂದು ಕೋಣೆ ಆಯ್ಕೆ ಮಾಡಿಕೊಂಡು ಉರುಳಿಗೆ ಕೊಳ್ಳೊಡ್ಡಿ ಒದ್ದಾಡಿ ಒದ್ದಾಡಿ ಪ್ರಾಣವನ್ನು ಬಿಡ್ತಾನೆ. ನೋಡಿ, ಇದು ಕೇವಲ ಮನೆಯಲ್ಲಿ ಬಾಡಿಗೆಗೆ ವಾಸ ಮಾಡ್ತಿರೋರ ಸಮಸ್ಯೆ ಮಾತ್ರವಲ್ಲ. ಇನ್ನೂ ಭಯಾನಕ ಕತೆ ಅಂದರೆ ಇದನ್ನು ಕಟ್ಟಿದಂಥ ಮೂಲ ಮಾಲೀಕನ ಕತೆ, ಅದು ಕೂಡ ಇನ್ನೂ ಭಯಾನಕ. ಇಲ್ಲಿನ ಸ್ಥಳೀಯರನ್ನ ಇಂದಿಗೂ ಕೂಡ ಬೆಚ್ಚಿ ಬೀಳಿಸ್ತಾ ಇರೋದು ಅದೇ, ಭಯಭೀತರನ್ನಾಗಿ ಮಾಡ್ತಾ ಇರೋದು ಕೂಡ ಅದೇ ಕಾರಣಕ್ಕೆ. ನೋಡಿ, 15 ವರ್ಷಗಳ ಹಿಂದಿನ ಕಥೆಯನ್ನು ಹೇಳ್ತಾ ಇದ್ದೀನಿ. 15 ವರ್ಷಗಳ ಹಿಂದೆ ವಿಶ್ವಾಸದೊಂದಿಗೆ ಮನೆ ಕಟ್ಟಿದ್ದಂಥ ಮೂಲ ಮಾಲೀಕ ರಾಜಶೇಖರ್ ಮನೆ ಕಟ್ಟಿದ ಕೆಲವೇ ದಿನಗಳಲ್ಲಿ ಆತನ ಹಿಂದೆಯೂ ಕೂಡ ಈ ನಿಗೂಢ ಸಾವಿನ ಪೆಡಂಭೂತ ಬೆನ್ನತ್ತು ಬಿಡುತ್ತೆ. ನೋಡಿ, ಮನೆ ಕಟ್ಟಿದ ಆರಂಭದಲ್ಲಿ ಆ ವ್ಯಕ್ತಿಯು ಕೂಡ ಇಹಲೋಕವನ್ನು ತ್ಯಜಿಸಿ ಬಿಡ್ತಾರೆ. ಇದು ಕೂಡ ಯಾವುದೋ ಕಾರ್ ಅಪಘಾತ ಅಲ್ಲ ಅಥವಾ ವಯೋಕಾಲಿಕ ಸಹಜ ಕಾಯಿಲೆಯಿಂದಲ್ಲ, ಅವರೇ ತಮ್ಮ ಪ್ರಾಣವನ್ನು ತಾವೇ ಹೊಸಕಿ ಹಾಕಿಕೊಳ್ತಾರೆ. ಅಲ್ಲಿಂದ ಶುರುವಾದಂಥ ಈ ಸರಣಿ ಸಾವಿನ ಕಥೆಗಳು ಯಾರಿಗೂ ಕೂಡ ನಿಲುಕದ ನಿಗೂಢ ಕಥೆಯಾಗಿ, ತರ್ಕಕ್ಕೆ ಸಿಗದಂಥ ಗೊಂದಲವಾಗಿ ಇವತ್ತಿಗೂ ಕೂಡ ಉಳಿದಿರೋದು. ನೋಡಿ, ಆಕಾಶ್ ಹಾಗೂ ಅವರ ತಾಯಿ ಜಯಶ್ರೀ ತೀವ್ರವಾಗಿ ಮಾನಸಿಕವಾಗಿ ಬಳಲ್ತಾ ಇದ್ರಂತೆ. ಇತ್ತೀಚೆಗೆ ಮೇನಲ್ಲಿ ಆಕಾಶ್ಗೆ ಎರಡನೇ ಮದುವೆ ಆಗುತ್ತೆ. ಎರಡನೇ ಪತ್ನಿಯ ಮುಂಜಾನೆ ಆಕಾಶ್ರ ರೂಮನ್ನು ಬಾಗಿಲು ತಡ್ತಾರೆ. ತೆರೆದಾಗ ಇಂಥದ್ದೊಂದು ಆಘಾತ ಅವ್ರಿಗೆ ಎದುರಾಗುತ್ತೆ. ನಂತರ ಅತ್ತೆಯನ್ನು ಎಚ್ಚರಿಸಲಿಕ್ಕೆ ಅಂತ ಅವ್ರು ಹೋಗ್ತಾರೆ. ಅಲ್ಲಿ ಮತ್ತೊಂದು ಸೊಸೆಗೆ ಮತ್ತೊಂದು ಮಹಾ ಆಘಾತ ಎದುರಾಗ್ಬಿಡುತ್ತೆ. ಇದೀಗ ಸೊಸೆಯೂ ಕೂಡ ಮನೆಯನ್ನು ತೊರೆದು ಊರು ಸೇರ್ಕೊಳ್ತಾರೆ. ಆ ಬೀದಿಯ ಜನರಿಗೂ ಕೂಡ ಒಂದು ದೊಡ್ಡ ಆಘಾತ. ನೋಡಿ, ಅವರು ಕೊನೆಯದಾಗಿ ತಾಯಿ ಮತ್ತು ಮಗ ಇಬ್ಬರು ಒಂದು ಲೆಟರ್ನ ಬರೆದಿಟ್ಟು ಹೋಗಿದ್ದಾರೆ. ನೋಡಿ, ಅವರ ಮೊದಲ ಸೊಸೆ ನವ್ಯಶ್ರೀಯ ಕೇಸ್ ಇದೆಯಲ್ಲ, ಆ ಮೀಡಿಯಾ ದೊಡ್ಡ ಮಟ್ಟದ ಹೈಲೈಟ್ ಆಗಿತ್ತು. ಮನೆಯವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದರು. ಒಂದು ರೀತಿಯಾಗಿ ವಿವಾದ ಆಗಿತ್ತು. ಮನೇಲಿ ಆ ಥರದ ಒಂದು ಬ್ಯಾಡ್ ಫೀಲ್ ಅಂತಾರಲ್ಲ, ನೆಗೆಟಿವ್ ಎನರ್ಜಿ ಯಾವಾಗಲೂ ಕೂಡ ಕಾಡ್ತಾ ಇತ್ತಂತೆ. ಸ್ನೇಹಿತರ, ಪತ್ರದಲ್ಲಿ ಏನಿದೆ ಅನ್ನೋದನ್ನ ಡೀಟೇಲಾಗಿ ಹೇಳ್ಬಿಡ್ತೇನೆ. ನೋಡಿ, ಇತ್ತೀಚೆಗೆ 2023ರಲ್ಲಿ ಆದಂಥ ಘಟನೆ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಹೈಲೈಟ್ ಸಿಗುತ್ತೆ. ಜೊತೆಗೆ ಅವ್ರ ಕುಟುಂಬಕ್ಕೆ ಒಂದು ದೊಡ್ಡ ಆಘಾತ ಮತ್ತು ಅವಮಾನ ಕೂಡ. ಅವ್ರ ಕುಟುಂಬದವರು ಕೂಡ ಕುಟುಂಬದವ್ರ ವಿರುದ್ಧವಾಗಿಯೇ ಆರೋಪಗಳನ್ನು ಮಾಡ್ತಾರೆ. ಇವರೇ ಇದಕ್ಕೆಲ್ಲ ಕಾರಣ, ನನ್ನ ಮಗಳು ಈ ಥರದ ನಿರ್ಧಾರಕ್ಕೆ ಬರಲಿಕ್ಕೆ ಅವ್ರು ಮಾನಸಿಕವಾಗಿ ಚಿತ್ರಹಿಂಸೆ ಕೊಡ್ತಾಯಿದ್ರು ಅನ್ನೋ ರೀತಿಯಾಗೆಲ್ಲ ಕಂಪ್ಲೇಂಟ್ ಮಾಡಿಬಿಡ್ತಾರೆ. ಒಂದು ಅನುಮಾನವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಅದಾದ ಮೇಲೆ ಅವ್ರ ಫ್ಯಾಮಿಲಿಯಲ್ಲಿ ಸ್ವಲ್ಪ ಮನೇಲಿ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ.
ಮತ್ತೆ ಇನ್ನೊಂದು ಮದುವೆ ಮಾಡ್ತಾರೆ. ಆದರೂ ಕೂಡ ಹಳೆಯ ನೆನಪುಗಳು ತುಂಬ ಕಾಡ್ತಾ ಇತ್ತಂತೆ. ಇನ್ನು ಇತ್ತೀಚೆಗೆ ಮಗ ಆಕಾಶ್ ಕೂಡ ನನಗೆ 3 ಕೋಟಿ ಹಣ ಬೇಕು ಅಂತ ಹೇಳಿ ತಾಯಿ doctor jayashree ಅವ್ರಿಗೆ ಭಾಳ ಒತ್ತಾಯ ಮಾಡ್ತಾ ಇದ್ದಂತೆ, ಹಿಂಸೆ ಮಾಡ್ತಾ ಇದ್ದಂತೆ, ಪೀಡಿಸ್ತಾ ಇದ್ದಂತೆ, ನನಗೆ ಹಣ ಬೇಕು ಹಣ ಬೇಕು ಅಂತ. ಆದರೆ ನೋಡಿ, ಒಂದು ದಿನ ಅದು ಯಾಕೆ ಆ ನಿರ್ಧಾರವನ್ನು ಮಗ ತೆಗೆದುಕೊಳ್ತಾನೋ ಅಂತ ಇತ್ತೀಚೆಗೆ ನಡೆದಂಥ ಘಟನೆ ಒಂದು ವಾರದ ಹಿಂದೆ ಮಗ ರಾತ್ರಿ ಆ ರೀತಿಯಾಗಿ ಉರುಳಿಗೆ ಕೊಳನ್ನು ಒಡ್ಡು ಬಿಡ್ತಾನೆ. ತಾಯಿಗೆ ಅದು ಗೊತ್ತೇ ಆಗೋದಿಲ್ಲ. ಬೆಳಗ್ಗೆ ಎದ್ದು 7:30ಕ್ಕೆ ಸಹಜವಾಗಿ ಎದ್ದು ಪೂಜೆ ಮಾಡಲಿಕ್ಕೆ ಅಂತ ಮುಂದಾಗ್ತಾರೆ. ಆಗ ಮಗನ ಕೊಠಡಿಯಲ್ಲಿ ಹೋಗಿ ನೋಡಿದಾಗ ಅವ್ರಿಗೊಂದು ಆಘಾತ ಎದುರಾಗ್ಬಿಡುತ್ತೆ. ಇನ್ನು ತುಂಬ ನೊಂದ್ಕೊಂಡಂಥ ತಾಯಿ ಇನ್ನೇನು ಮಾಡಿಬಿಡೋದು ಅಂತ ಅವರು ಕೂಡ ಇನ್ನೊಂದು ಕೋಣೆಗೆ ಹೋಗಿ ಅವರು ಕೂಡ ಇದೇ ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾರೆ. ಸ್ನೇಹಿತರೆ, ಇಡೀ ಆಸ್ತಿಯನ್ನು ಇದೀಗ ಅವ್ರ ಕುಟುಂಬ ಅವ್ರ ಸೊಸೆಗೆ ಬರೆದುಬಿಟ್ಟಿದೆ. ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದೆ. ನಿಮಗೆ ಅವ್ರ ಕುಟುಂಬದ ಆಸ್ತಿಯನ್ನು ಹೇಳ್ತಾ ಹೋದರೆ ಶಾಕ್ ಆಗಿಬಿಡುತ್ತೆ. ಯಾಕೆಂದರೆ ನ್ಯಾಮತಿಯ ನಿವಾಸಿಗಳು ಹೊಮ್ಮಡಿ ಕುಟುಂಬ, ಅವ್ರ ಆಸ್ತಿಗೇನು ಕೊರತೆನೇ ಇಲ್ಲ. 25 ಎಕರೆ ತೋಟ ಇದೆ, ಇರ್ಲಿಕ್ಕೆ ಮನೆಗಳಿದ್ದಾವೆ, ಹೊಮ್ಮಡಿ ಕಾಂಪ್ಲೆಕ್ಸ್ ಇದೆ, ಬಾಡಿಗೆ ಹಣ ಬರುತ್ತೆ, ಹೊನ್ನಾಳಿಲ್ ಸೈಟು ಶಿವಮೊಗ್ಗದಲ್ಲಿ. ಆದರೆ ನೋಡಿ, ಕೊನೆಗೆ ಏನಾಗ್ಬಿಡ್ತು ಅಂದರೆ ಮಾನಸಿಕ ನೆಮ್ಮದಿಯೇ ಇಲ್ಲದೆ ಇಡೀ ಕುಟುಂಬ ಬದುಕಲಿಕ್ಕೂ ಕೂಡ ಸಾಧ್ಯವಾಗದಂತೆ ಈ ರೀತಿಯ ಪ್ರಾಣವನ್ನು ಕಳೆದುಕೊಂಡಿದ್ದು. ಸ್ನೇಹಿತರೆ, ನವ್ಯಶ್ರೀ ಬಗ್ಗೆ ನಿಮಗೆ ನಾನು ಹೇಳಲೇಬೇಕು. ಯಾಕೆ ಅವರು ಆ ಥರದ ನಿರ್ಧಾರಕ್ಕೆ ತೆಗೆದುಕೊಂಡ್ರು ಅನ್ನೋದು ಇನ್ನೂ ಕೂಡ ನಿಗೂಢವಾಗಿ ಉಳಿದುಬಿಟ್ಟಿದೆ. ಮೊದಲ ಸೊಸೆ ಆ ರೀತಿಯಾಗಿ ನಿರ್ಧಾರವನ್ನು ತೆಗೆದುಕೊಂಡಿದ್ದು. ಯಾಕೆಂದರೆ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ದೇವರಹಳ್ಳಿ ಗ್ರಾಮದ ನವ್ಯಶ್ರೀ ಜೊತೆ ಮಗನನ್ನು ಮದುವೆ ಮಾಡಿಕೊಟ್ಟಿದ್ರು. ಅದ್ಧೂರಿಯಾಗಿ ಮದುವೆ ಮಾಡಿದ್ರು. ಆದರೆ ಎಲ್ಲೋ ಒಂದು ಕಡೆ ಈ ನವ್ಯಶ್ರೀ ಅವರ ತಂದೆ ತಾಯಿಗಳು ಈ ಆಕಾಶ್ ಭಾಳಷ್ಟು ನಿರ್ಲಕ್ಷ್ಯ ಇದ್ದಾನೆ, ಬೇಜವಾಬ್ದಾರಿ ಇದ್ದಾನೆ, ಆತನ ದುರ್ನಡತೆ ಇವೆಲ್ಲಕ್ಕೂ ಕೂಡ ಕಾರಣ, ತಡರಾತ್ರಿ ಮನೆಗೆ ಬರ್ತಾನೆ, ಮದ್ಯ ವ್ಯಸನಿ ಆಗಿದ್ದಾನೆ, ಈ ರೀತಿಯಾಗಿ ಆಕಾಶ್ ಬಗ್ಗೆ ಹಲವು ಕಂಪ್ಲೇಂಟ್ಸ್ಗಳನ್ನು ಮೊದಲೇ ಮಾಡಿಬಿಟ್ಟಿದ್ರು. ಅದು ಮೀಡಿಯಾ ಮುಂದೆ ಮಾಡಿದ್ದು, ಕಂಪ್ಲೇಂಟ್ ಆಗಿದ್ದು, FIR ಆಗಿದ್ದು, ಇವೆಲ್ಲವೂ ಕೂಡ ಅವ್ರ ಫ್ಯಾಮಿಲಿಗೆ ಆರಂಭದಿಂದಲೂ ಇಲ್ಲಿಯವರೆಗೂ ಕೂಡ ಕಾಡ್ತಾ ಇತ್ತಂತೆ. ನೋಡಿ, 5 ಜನರು ಸರಣಿಯಾಗಿ, ಮೊದಲು ಮೂಲ ಮಾಲೀಕ, ಅದಾದಮೇಲೆ doctor nagaraj, ಅದಾದಮೇಲೆ ಸೊಸೆ, ಅದಾದ ಮೇಲೆ doctor jayashree ಮತ್ತು ಪುತ್ರ ಆಕಾಶ್. ನೋಡಿ, ಈಗ ಎರಡನೇ ಸಸಿ ಒಂಟಿಯಾಗಿರೋದು. ಆ ಸೊಸೆಯು ಕೂಡ ಮನೆ ಖಾಲಿ ಮಾಡಿಕೊಂಡು ಈ ಥರದ ಒಂದು ಮನೆಯಲ್ಲಿ ನಾನು ಬಾಳಲಿಕ್ಕೂ ಕೂಡ ಸಾಧ್ಯವಿಲ್ಲ ಅಂತ. ಇನ್ನು ಆ ಬೀದಿಯಲ್ಲಿ ಉಳಿದಿರ್ತಕ್ಕಂಥ ಆ ಒಂದು ನಿಗೂಢತೆ, ಆ ಭಯದ ವಾತಾವರಣ, ಆ ಮನೆಯ ಮೇಲಿರ್ತಕ್ಕಂಥ ಒಂದಿಷ್ಟು ಆತಂಕ ಕೂಡ ಅದು ಹಾಗೆ ಉಳಿದು ಬಿಟ್ಟಿದೆ. ಏನೇ ಆಗಲಿ, ಯಾರೇ ಆಗಲಿ ಮಾನಸಿಕವಾಗಿ ಈ ರೀತಿಯ ಖಿನ್ನತೆಗೆ ಒಳಗಾಗ್ತಾ ಇದ್ದರೆ ಒಂದಿಷ್ಟು ಸಲಹೆಗಳನ್ನು ಪಡೆದುಕೊಳ್ಳಿ. ಜೊತೆಗೆ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರಿ, ಜೆಲ್ಲಾಗಿರಿ. ನಿಮ್ಮ ಸಮಸ್ಯೆಗಳನ್ನ ಇನ್ನೊಬ್ಬರ ಹತ್ರ ಹೇಳ್ಕೊಂಡಾಗ ಈ ಥರದ ಘಟನೆಗಳಾಗೋದಿಲ್ಲ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದ.